Hello friends, welcome back to our channel Beautiful Creation Blog. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬಹುದು. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲಿ ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಎಷ್ಟು ಅಮೌಂಟ್ ಇರಬೇಕು ಅನ್ನೋದು ಹೊಸ ರೂಲ್ ತಂದಿದೆ ಸರ್ಕಾರ. ಅದು ಅಕ್ಟೋಬರ್ ಹದಿನೈದರಿಂದ ಈ ಒಂದು ನಿಯಮವನ್ನು ಜಾರಿಗೊಳಿಸ್ತಾ ಇದ್ದಾರೆ. ಏನು ಈ ನಿಯಮ, ಯಾರೆಲ್ಲ ಏನು ಎಷ್ಟು ಅಮೌಂಟ್ನ ಅವರ ಸೇವಿಂಗ್ಸ್ ಅಕೌಂಟಲ್ಲಿ ಇಟ್ಕೊಳ್ಬಹುದು ಅನ್ನೋದನ್ನ ನಾವು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳಿ. ಸೇವಿಂಗ್ bank account ಎಲ್ಲರೂ ಕೂಡ ಒಂದು ಉಳಿತಾಯ ಖಾತೆ ಅನ್ನೋದನ್ನ ಓಪನ್ ಮಾಡ್ಕೊಂಡಿರ್ತೀರ. ಆ ಖಾತೆಯಲ್ಲಿ ನೀವು ಕನಿಷ್ಠ ಅಂತ ಹೇಳಿದ್ರೆ ಕಡಿಮೆ ಅಂದರೂ ಎಷ್ಟು ಅಮೌಂಟನ್ನ ನೀವು ಇಡ್ಬೋದು. ಆ ಒಂದು ನಿಯಮ ಯಾವಾಗಿಂದ ಜಾರಿಗೆ ಆಗಿದೆ ಅಂದರೆ ಅಕ್ಟೋಬರ್ ಹದಿನೈದರಿಂದ ಈ ಒಂದು ಹೊಸ ನಿಯಮ ಜಾರಿಯಾಗಿದೆ. ಸೇವಿಂಗ್ ಅಕೌಂಟಲ್ಲಿ ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ಗೆ ಸಂಬಂಧಿಸಿದಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ಒಂದು ನಿಯಮವನ್ನು ಜಾರಿಗೆ ತಂದಿದೆ. ಈ ನಿಯಮ ಒಂದು ಅಕ್ಟೋಬರ್ ಹದಿನೈದರಿಂದ ಜಾರಿಗೆ ಬಂದ್ ಬರೋಲಿದ್ದು ಅಂದರೆ ಬರ್ತಾ ಇದೆ. ಗ್ರಾಹಕರು ತಮ್ಮ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸುವ ಬಗ್ಗೆ ಒಂದು ಹೆಚ್ಚಿನ ಸ್ಪಷ್ಟತೆಯನ್ನು ನೀಡಿ ನೀಡೋಕ್ಕೋಸ್ಕರ ಸರ್ಕಾರ ಇದನ್ನು ಅಕ್ಟೋಬರ್ ಹದಿನೈದರಿಂದ ತೊಗೊಂಡು ಬರ್ತಾ ಇದೆ ಜಾರಿಗೆ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಹೇಳ್ಕೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ವಿಷಯ ತಿಳಿಸ್ತೀನಿ. ತುಂಬ ದಿನದಿಂದ ನಾನು ಯಾವುದೇ ತರಹದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ, ಏನೋ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ನಾನು ನಿಮಗೆ ಡೈಲಿ ಅಪ್ಡೇಟೆಡ್ ವೀಡಿಯೋಸ್ನ ಕೊಡ್ತೀನಿ. ಮುಂಬೈ ಬ್ಯಾಂಕ್ ಖಾತೆಯಲ್ಲಿ ಇರಿಸಬೇಕಾದ ಕನಿಷ್ಠ ಮೊತ್ತಕ್ಕೆ ಸಂಬಂಧಿಸಿದಂತೆ ರಿಸರ್ವ್ ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ನಿಯಮವನ್ನು ಜಾರಿಗೆ ತರಲಿದೆ. ಈ ಒಂದು ತಿಂಗಳ ಅಕ್ಟೋಬರ್ ಹದಿನೈದರಿಂದ ಈ ನಿಯಮ ಜಾರಿಗೆ ಬರಲಿದೆ. ರಿಸರ್ವ್ ಬ್ಯಾಂಕ್ ನಿಯಮಗಳ ಪ್ರಕಾರ ಗ್ರಾಹಕರು ಒಂದು ವರ್ಷಕ್ಕೆ ಹತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನು ಉಳಿತಾಯ ಖಾತೆಯಲ್ಲಿ ಠೇವಣಿ ಮಾಡಬಹುದು. ನೋಡಿ ಸ್ನೇಹಿತರೆ, ಮುಂಚೆ ಎಲ್ಲ savings account ನಿಮಗೆ ಗೊತ್ತು, ಸೇವಿಂಗ್ಸ್ ಅಂತಲೇ ಒಂದು ಅಕೌಂಟ್ ಇರುತ್ತೆ, ಕರೆಂಟ್ ಅಂತಲೇ ಒಂದು ಅಕೌಂಟ್ ಇರುತ್ತೆ, ಸ್ಯಾಲ್ರಿ ಅಕೌಂಟ್ ಅಂತಲೇ ಇರುತ್ತೆ. ಈ ಒಂದು ಕ ಒಂದು ಅಕೌಂಟ್ ಓಪನ್ ಮಾಡುವಾಗ ಅದರದೇ ಆದ ಒಂದು ರೀತಿಯಲ್ಲಿ ಅಕೌಂಟ್ಗಳನ್ನ ಓಪನ್ ಮಾಡ್ತೀವಿ. ಹಾಗಾಗಿ ಈ ಸೇವಿಂಗ್ ಸೇವಿಂಗ್ಸ್ ಅಕೌಂಟಲ್ಲಿ ನಾವು ಅಂತ ಹೇಳಿದ್ರೆ ಕಡಿಮೆ ಅಂದರೂ ಹತ್ತು ಲಕ್ಷಕ್ಕಿಂತ ಹತ್ತು ಲಕ್ಷನಾರು ಇಡ್ಬೋದು, ಹತ್ತಕ್ಕೆ ಲಕ್ಷಕ್ಕಿಂತ ಹೆಚ್ಚಿನ ಅಮೌಂಟನ್ನು ಕೂಡ ನಾವು ಹಣ ಠೇವಣಿ ಮಾಡುವಾಗ ತೆರಿಗೆಗಳು ಮತ್ತು ಶುಲ್ಕಗಳ ಬಗ್ಗೆ ಬ್ಯಾಂಕ್ನೊಂದಿಗೆ ಪರಿಶೀಲಿಸ್ಕೊಬೇಕಾಗುತ್ತೆ ಒಂದ್ಸಲಿ. ಕೆಲವೊಮ್ಮೆ ಬ್ಯಾಂಕ್ಗಳು ತಮ್ಮ ಖಾತೆಯನ್ನು ಪರಿಶೀಲಿಸಬಹುದು ಮತ್ತು ವಿವರವಾದ ಮಾಹಿತಿಯನ್ನು ಕೂಡ ಕೇಳಬಹುದು. ಉಳಿತಾಯ ಖಾತೆ ಅಥವಾ ಇತರ ಖಾತೆಗಳಲ್ಲಿ ಹಣದ ಹರಿವು ಹೆಚ್ಚಾದರೆ ನಿಮಗೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬರಬಹುದು. ಮತ್ತು ಹಿರಿಯ ನಾಗರಿಕರಿ ನಾಗರಿಕರು ಒಂದು ಲಕ್ಷದ ರೂವರೆಗೆ ಉಳಿತಾಯ ಮಾಡಬಹುದು. ಈ ಹಣದ ಬಗ್ಗೆ ಯಾವುದೇ ತನಿಖೆ ನಡೆಸುವಂತಿಲ್ಲ. ಅಂದರೆ ಸ್ನೇಹಿತರೆ, ಇವಾಗ ಸೀನಿಯರ್ ಸಿಟಿಸನ್ ಯಾರಿರ್ತಾರೆ, ಹಿರಿಯ ನಾಗರಿಕರು, ಅವರು ಒಂದು ಲಕ್ಷದೊಳಗಡೆ ಉಳಿತಾಯ ಮಾಡಬಹುದಂತೆ. ಅದಕ್ಕಿಂತ ಹೆ ಅಂದರೆ ಇವಾಗ ನಾರ್ಮಲ್ ಆಗಿರುವಂಥ ಸೀನಿಯರ್ ಸಿಟಿಸನ್ ಅಲ್ಲದೆ ಇರೋರು ನಾನು ಹೇಳಿದಂಥ ಹತ್ತು ಲಕ್ಷಕ್ಕಿಂತ ಇನ್ನೂ ಹೆಚ್ಚು ವಹಿವಾಟು ಮಾಡಿದ್ದಾರೆ, ಅವರಿಗೆ ಒಂದು ಇನ್ಕಮ್ ಟ್ಯಾಕ್ಸಿಂದ ಒಂದು ನೋಟಿಸ್ ಬರುತ್ತೆ ಅವರಿಗೆ. ಇನ್ನು ಬ್ಯಾಂಕ್ಗಳು ಗ್ರಾಹಕರು ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಅನ್ನು ಉಳಿಸಿಕೊಳ್ಳದಿದ್ದರೆ ದಂಡ ವಿಧಿಸಲಾಗುತ್ತದೆ. ಕನಿಷ್ಠ ಅಂದರೆ ನಿಮ್ಗೆ ಗೊತ್ತಲ್ಲ, ಒಂದು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಕನಿಷ್ಠ ಬ್ಯಾಲೆನ್ಸ್ ಅಂದರೆ ಐನೂರು ರೂಪಾಯಿ ಇರಬೇಕು, ಸಾವಿರ ರೂಪಾಯಿ ಇರಬೇಕು. ಒಂದೊಂದು ಅಕೌಂಟಿಗೂ ಒಂದೊಂದು ಥರ ಇದೆ. ಆ ಥರ ಏನಾದರೂ ನೀವು ಅದು ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಫೈನ್ ಕೂಡ ಬೀಳುತ್ತೆ. ಮತ್ತು ಹಲವು ದಿನಗಳ ನಂತರ ಖಾತೆಗೆ ಹಣ ಹಾಕಿದರೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಂಡಿದ್ದಕ್ಕೆ ದಂಡವನ್ನು ಕೂಡ. ಇವಾಗ ಅಕೌಂಟ್ ಓಪನ್ ಮಾಡಿ ನಾವು ಅದನ್ನ ಹಾಗೇ ಬಿಟ್ಬಿಟ್ಟಿರ್ತೀವಿ, ಅಕೌಂಟಲ್ಲಿ ದುಡ್ಡೇ ಹಾಕಿರಲ್ಲ. ಒಂದು ಮೂರು ತಿಂಗಳಾಗಿರುತ್ತೆ ಅಕೌಂಟ್ ಓಪನ್ ಮಾಡಿ, ಮತ್ತೊಂದು ವರ್ಷ ಆದಮೇಲೆ ಅಕೌಂಟಿಗೆ ದುಡ್ಡು ಹಾಕಿದ್ರೆ ಅದು ಕೂಡ ನಮಗೇನಾಗುತ್ತೆ, ಫೈನ್ ಬನ್ ಫೈನ್ ಅನ್ನೋದು ನನ್ನನ್ನು ಕಟ್ಟಬೇಕಾಗುತ್ತೆ, ದಂಡನ ಅವರು ನಮಗೆ ಹಾಕ್ತಾರೆ. ಇದರ ಇದರಿಂದಾಗಿ ಕೂಡ ಬ್ಯಾಂಕ್ಗಳು ಕನಿಷ್ಠ ಬ್ಯಾಲೆನ್ಸ್ ಹೆಸರಿನಲ್ಲಿ ಕೋಟಿಗಟ್ಟಲೆ ಹಣವನ್ನು ಇಡ್ತಿವೆ. ಹೌದು ಸ್ನೇಹಿತರೆ, ಇದೆಲ್ಲ ನೀವು ತಿಳ್ಕೊಳ್ಬೋದು. ಒಬ್ಬರು ಈ ಥರ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಲ್ಲ, ಎಷ್ಟೋ ಜನ ಅಕೌಂಟನ್ನು ಓಪನ್ ಮಾಡ್ತಾರೆ, ಅಕೌಂಟ್ನ ಸರಿಯಾಗಿ ಬಳಕೆ ಮಾಡೋದಿಲ್ಲ, ಅಕೌಂಟಿಗೆ ಬ್ಯಾಲೆನ್ಸ್ ಹಾಕೋದಿಲ್ಲ, ಏನು ಮಾಡೋಲ್ಲ. ಆ ಥರ ಖಾಲಿ ಅಕೌಂಟ್ ಬಿಟ್ಟರೆ ಕೂಡ ಅಂಥವ್ರಿಗೆ ದಂಡವನ್ನು ಹಾಕ್ತಾರೆ. ಹಾಗಾಗಿ ಕನಿಷ್ಠ ನಿರ್ವಹಣೆ ಮುನ್ನೂರರಿಂದ ಆರುನೂರರವರೆಗೆ ದಂಡ ಕಣ ವಿಸಿ ವಿಧಿಸಲಾಗುತ್ತದೆ. ಒಬ್ಬನಿಗೆ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ಹಾಕ್ತಾರೆ ಅಂತಂದರೆ ಸ್ನೇಹಿತರೆ, ಹತ್ತು ಜನ ಇದ್ದಾರೆ ಅಂದರೆ ಅಲ್ಲೇ ಎಷ್ಟೊಂದು ಬಂತಲ್ಲ, ಮೂರತ್ತಲಿ ಮೂವತ್ತು, ಮೂರು ಸಾವಿರ ಬರುತ್ತೆ, ಹೌದಲ್ವಾ? ಎಷ್ಟೊಂದು ದುಡ್ಡಾಗುತ್ತೆ ಅಲ್ಲೇ ಅವ್ರಿಗೆ ಫೈನ್ ಬಂದು. ದಂಡವು ಮೊತ್ತವು ಬ್ಯಾಂಕಿನಿಂದ ಬ್ಯಾಂಕಿಗೆ ಬದಲಾಗುತ್ತದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಾವಿರದ ಐನೂರ ಮೂವತ್ತೆಂಟು ಕೋಟಿ ರು ದೇಶದ ಅತಿ ದೊಡ್ಡ ಬ್ಯಾಂಕ್ ಆಗಿರುವ S B I, State Bank of India ಈ ರೀತಿಯ ದಂಡವನ್ನು ವಿಧಿಸುವುದನ್ನು ನಿಲ್ಲಿಸಿದೆ. ಕಳೆದ ಐದು ವರ್ಷಗಳಲ್ಲಿ ಖಾಸಗಿ ಮತ್ತು ಸರ್ಕಾರಿ ಬ್ಯಾಂಕ್ಗಳು ಕನಿಷ್ಠ ಮೊತ್ತ ನಿರ್ವಹಣೆ ಹೆಸರಿನಲ್ಲಿ ಕೋಟಿಗಟ್ಟಲೆ ಹಣವನ್ನು ಸಂಗ್ರಹಿಸಿವೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇವಾಗ ಎಸ್ ಬಿ ಐ ಅನ್ನೋದಕ್ಕಿಂತನೂ ತುಂಬ ನ್ಯಾಷ್ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಲ್ಲೂ ಕೂಡ ಈ ಒಂದು ದಂಡನ ಅವರು ಎಷ್ಟು ವಿಧಿಸ್ತಾರೆ ಅಂದರೆ ಹೇಳೋಕೆ ಆಗಲ್ಲ. ಒಂದು ಬ್ಯಾಂಕಿಂದ ಇಷ್ಟೇ ಡಿಡಕ್ಟ್ ಮಾಡ್ತಾರೆ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿದ್ರೆ ಅನ್ನೋದು ಪ್ರೈವೇಟ್ ಬ್ಯಾಂಕ್ಗಳಿಗೆ ಬರೋಲ್ಲ. ಅವರು ಎಷ್ಟು ಬೇಕಾದ್ರೂ ಡಿಡಕ್ಟ್ ಮಾಡೋ ಅಂಥ ಪರಿಸ್ಥಿತಿ ಬಂದಿರುತ್ತೆ. ಬಟ್ ನಮಗೆ ಅದನ್ನು ಎಕ್ಸಾಕ್ಟಾಗಿ ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಒಂದು ಪರ್ಸನಿಂದ ಏನಾದ್ರು ಇಷ್ಟು ಡಿಡಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಅವರಿಗೆ ಇವಾಗ ಆ ಬ್ಯಾಂಕ್ಗಳಿಂದ ಅವರಿಗೆ ಆದಾಯ ಬಂದಿದೆ. ಕೋಟಿಗಟ್ಟಲೆ ಅಷ್ಟು ಅವರು ಬರೀ ಕ ಫೈನ್ ಅಮೌಂಟಲ್ಲೇ ಅವ್ರಿಗೆ ಖಾಸಗಿ ಬ್ಯಾಂಕ್ಗಳಲ್ಲಿ, ಖಾಸಗಿ ಮತ್ತು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಕನಿಷ್ಠ ಮೊತ್ತವನ್ನು ಏನಾದ್ರು ಹೆಸರಲ್ಲಿ ಅವರು ಕೋಟಿಗಟ್ಟಲೆ ಹಣವನ್ನು ಸಂಗ್ರಹಿಸ್ತಾ ಇದ್ದಾರೆ. ಇದೀಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕನಿಷ್ಠ ಮೊತ್ತದ ನಿರ್ವಹಣೆಗೆ ಹೊಸ ನಿಯಮ ಜಾರಿಗೆ ತರಲಿದೆ. ಈಗ ನಾನು ಮಾತಾಡ್ತಿರೋದು ನಿಮಗೆಲ್ಲ ಬಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ <clears throat> reserve bank of ಇಂಡಿಯಾದಲ್ಲಿ ಇವಾಗ ಈಗ ಈಗ ಹೇಳ್ತಾ ಇರೋದು ನಾನು, ಜಾರಿಗೆ ತಂದಿದೆ ಹೊಸ ಒಂದು ನಿರ್ಧಾರ ಏನು ಜಾರಿಗೆ ತಂದಿದೆ, ಏನೆಲ್ಲರಿಗೂ ವರದಿ ಮಾಡಿಕೊಟ್ಟಿದೆ ಅಂದರೆ ಹೊಸ ನಿಯಮದಲ್ಲಿ ಏನೊಂದು ಬರಲಿದೆ, ಏನು ನಿಯಮ ಬದಲಾವಣೆ ಆಗ್ತಿದೆ ಅಂತ ಹೇಳೋದನ್ನ ನಾನು ಈ ಈ ಒಂದು ಇದ್ರ ಮುಖಾಂತರ ಹೇಳ್ಕೊಡ್ತೀನಿ. ಮತ್ತು ಮುಂದೆ ಮುಂದಿನ ದಿನಗಳಲ್ಲಿ ಕೂಡ ಏನೇನು ಹೊಸ ನಿಯಮಗಳನ್ನ ಬದಲಾಯಿಸ್ತಾರೆ ಅದನ್ನು ನಾನು ನಿಮಗೆ ವಿವರಿಸಿ ಹೇಳ್ಕೊಡ್ತೀನಿ. ಉಳಿತಾಯ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ಗೆ ಸಂಬಂಧಿಸಿದಂತೆ ರಿಸರ್ವ್ ಬ್ಯಾಂಕ್ ಹೊಸ ನಿಯಮ ಕೂಡ ಜಾರಿಗೆ ತಂದಿದೆ ಅಂತ ಹೇಳಿದ್ರೆ ಇವಾಗ ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲಿ ನಾವು ಕನಿಷ್ಠ ಒಂದು ಬ್ಯಾಲೆನ್ಸ್ ಎಷ್ಟಿರಬೇಕು ಅನ್ನೋದು ಕೂಡ ಒಂದು ಅದು ಜಾರಿಗೆ ಮಾಡಿದೆ. ಅಂದರೆ ಈಗ ಒಂದು ಅಕೌಂಟ್ ನಾನು ಓಪನ್ ಮಾಡಿದ್ದೀನಿ, ಎಸ್ ಬಿ ಐಲಿ ಒಂದು ಅಕೌಂಟ್ ಓಪನ್ ಮಾಡಿದ್ದೀನಿ ಅದರಲ್ಲಿ ಮಿನಿಮಮ್ ಅಮೌಂಟ್ ಎಷ್ಟಿರಬೇಕು, ಕನಿಷ್ಠ ಬ್ಯಾಲೆನ್ಸ್ ಏನಾದರೂ ಅಮೌಂಟ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಫೈನ್ ಬರಬಹುದು ಇದರಿಂದ, ಮತ್ತು ಅದ್ರದ್ದು ಕೆಲವೊಂದು ನಿಯಮಗಳನ್ನ ಏನವರು ಬದಲಾವಣೆ ತಂದಿದ್ದಾರೆ ಅನ್ನೋದನ್ನ ನಾವು ಕೂಡ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಬಹುದು. ಮತ್ತು ಹೆಚ್ಚಿನ ಜನರುಗಳು ನಿಮಗೆ ಗೊತ್ತಿರೋ ಹಾಗೆ ಇವಾಗ ಕೆಲಸ ಮಾಡ್ತಿರೋರು ಸ್ಯಾಲ್ರಿ ಅಕೌಂಟ್ ಓಪನ್ ಮಾಡಿರ್ತಾರೆ, ಮಾ ಒಂದು ಇನ್ಕಮ್ ಸೇವ್ ಮಾಡಲಿಕ್ಕೆ ಅದಕ್ಕೊಂದು ಅಕೌಂಟ್ ಓಪನ್ ಮಾಡಿರ್ತಾರೆ. ಪ್ರತಿ ತಿಂಗಳು ಏನಾದರೂ ಸೇವಿಂಗ್ ಮಾಡಬೇಕಂದ್ರೆ ಒಂದು ಸೇವಿಂಗ್ ಅಕೌಂಟ್ ಓಪನ್ ಮಾಡಿರ್ತಾರೆ. ಎಲ್ಲರೂ ಕೂಡ ಅಕೌಂಟ್ಗಳನ್ನ ಓಪನ್ ಮಾಡೇ ಮಾಡಿರ್ತಾರೆ. ಬಟ್ ಅದರಲ್ಲಿ ಚಲಾವಣೆ ಆಗ್ತಾ ಇರಬೇಕು, ಅದನ್ನು ಹಾಗೇ ಕೂಡ ಬಿಡಬಾರ್ದು. ಚಲಾವಣೆ ಆಗ್ತಾ ಇರಬೇಕು ಅಂದರೆ ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು. ಅದರಿಂದನೂ ಕೂಡ ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಸರ್ಟನ್ ಅಮೌಂಟ್ ನಮ್ಮ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಹೊಸ ನಿಯಮ ಏನು ಜಾರಿಗೆ ತಂದಿದೆ ಅಂತ ಹೇಳಿದ್ರೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇರೋದು ಅಕ್ಟೋಬರ್ ಹದಿನೈದರಿಂದ ಜಾರಿಗೆ ಬಂದು ಬರಲಿದೆ ಈ ಒಂದು ವಿಷಯ. ಗ್ರಾಹಕರು ತಮ್ಮ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ನಿರ್ವಹಿಸುವ ಬಗ್ಗೆ ಹೆಚ್ಚಿನ ಸ್ಪಷ್ಟತೆಯನ್ನು ಕೂಡ ನಿರೀಕ್ಷಿಸಿ ನಿರೀಕ್ಷಿಸಬೇಕಾಗಿದೆ ಅಂತ ಹೇಳಿದ್ರೆ ಇವಾಗ ನೀವು ಕನಿಷ್ಠ ಒಂದು ಬ್ಯಾಲೆನ್ಸ್ ಇಡಬೇಕು ಅನ್ನೋದು ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ಹೀಗಾಗಿ ಮುಂಬೈ ಬ್ಯಾಂಕ್ ಖಾತೆಯಲ್ಲಿ ಇರಬೇಕಾದ ಕನಿಷ್ಠ ಮೊತ್ತಕ್ಕೆ ಸಂಬಂಧಿಸಿದಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ಒಂದು ನಿಯಮವನ್ನು ಜಾರಿಗೆ ತಂದಿದೆ. ಆ ನಿಯಮ ಒಂದು ಆ ಅಂದರೆ ಈ ತಿಂಗಳ ಅಂದರೆ ಆಗಸ್ಟ್ ತಿಂಗಳ ಅಂದರೆ ಅಕ್ಟೋಬರ್ ತಿಂಗಳ ಹದಿನೈದರಿಂದ ಈ ನಿಯಮ ಜಾರಿಗೆ ಬರಲಿದೆ. ರಿಸರ್ವ್ ಬ್ಯಾಂಕ್ ನಿಯಮಗಳ ಪ್ರಕಾರ ಗ್ರಾಹಕರು ಒಂದು ವರ್ಷದೊಳಗೆ ಅಂದರೆ ಒಂದು ವರ್ಷದೊಳಗಡೆ ಹತ್ತು ಲಕ್ಷ, ಇದನ್ನು ನಿಮಗೆ ಕಂಟಿನ್ಯೂ ಮಾಡ್ತೀನಿ, ಹತ್ತು ಲಕ್ಷ. ಹೀಗಾಗಿ ನೀವು ಈ ಒಂದು ಮುಖಾಂತರ ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು, ಒಂದು ಅಕೌಂಟ್ ಓಪನ್ ಮಾಡಿದ್ದೀರಾ ಅಂದರೆ ಅದರಲ್ಲಿ ನೀವು ಮಿನಿಮಮ್ ಬ್ಯಾಲೆನ್ಸ್ ಇಡಲೇಬೇಕು. ಮಿನಿಮಮ್ ಬ್ಯಾಲೆನ್ಸ್ ಇಟ್ಟಿರೋದ್ರ ಜೊತೆಗೆ ನೀವು ನಿಮ್ಮ ಟ್ರಾನ್ಸಾಕ್ಷನ್ಸ್ನ ಚೆನ್ನಾಗಿ ಮಾಡ್ತಾ ಇರಬೇಕು. ಅದಕ್ಕೂ ಕೂಡ ಲಿಮಿಟ್ ಇರುತ್ತೆ, ಆ ಅಷ್ಟು ಲಿಮಿಟಲ್ಲಿ ನೀವು ಟ್ರಾನ್ಸಾಕ್ಷನ್ನ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ನೀವು ಬ್ಯಾಲೆನ್ಸ್ನ ಮಿನಿಮಮ್ ಬ್ಯಾಲೆನ್ಸ್ ಇಟ್ಟಿಲ್ಲ ಅಂತ ಹೇಳಿದ್ರೆ ನಿಮಗೆ ಕೂಡ ಇಷ್ಟು ಒಂದೊಂದು ನಿಯಮಗಳ ಪ್ರಕಾರ ಒಂದು ಫೈನನ್ನು ಅಳವಡಿಸಿರ್ತಾರೆ. ಆ ಫೈನ ನೀವು ಪೇ ಮಾಡಬೇಕಾಗುತ್ತೆ. ರಿಸರ್ವ್ ಬ್ಯಾಂಕ್ ನಿಯಮಗಳ ಪ್ರಕಾರ ಗ್ರಾಹಕರು ಏನಾದರೂ ಒಂದು ವರ್ಷಕ್ಕೆ ಹತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನು ಉಳಿತಾಯ ಖಾತೆಯಲ್ಲಿ ಠೇವಣಿ ಮಾಡಬಹುದು. ಈ ಹಣವನ್ನು ನೀವು ಠೇವಣಿ ಮಾಡುವಾಗ ಯಾವುದೇ ತರಹ ತೆರಿಗೆಗಳು ಮತ್ತು ಶುಲ್ಕಗಳು ನಿಮ್ಮ ಬಗ್ಗೆ ನಿಮ್ಮ ಬ್ಯಾಂಕ್ಗಳೊಂದಿಗೆ ಒಂದ್ಸಲ ನಿಯಮ ನೀವು ಪರಿಶೀಲಿಸ್ಕೋಬೇಕಾಗುತ್ತೆ. ಅಂತ ಹೇಳಿದ್ರೆ ಯಾವುದಕ್ಕೂ ಮುಂಚೆ ಒಂದು ಹತ್ತು ಲಕ್ಷ ಅನ್ನೋದೊಂದು ಕನ್ಫರ್ಮ್ ಇದೆ, ಬಟ್ ಅದಕ್ಕಿಂತ ಹೆಚ್ಚು ಮಾಡಿಕೊಂಡ್ರೆ ಎಷ್ಟು ಬರಬಹುದು ತೆರಿಗೆ ಅಂದರೆ ಇವಾಗ ಇರುತ್ತಲ್ಲ ಸ್ನೇಹಿತರೆ, ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಇಷ್ಟು ಬರುತ್ತೆ, ಐದು ಲಕ್ಷದಿಂದ ಎಂಟು ಲಕ್ಷಕ್ಕೆ ಇಷ್ಟು ಬರುತ್ತೆ, ಎಂಟರಿಂದ ಹನ್ನೆರಡಕ್ಕೆ ಇಷ್ಟು ಬರುತ್ತೆ ಅಂತ ಇರುತ್ತಲ್ಲ, ಅದನ್ನ ನೀವು ಒಂದ್ಸಲ ನೀವು ಬ್ಯಾಂಕಲ್ಲಿ ಒಂದ್ಸಲ ವಿಚಾರಿಸ್ಕೊಳ್ಬೇಕಾಗುತ್ತೆ. ಕೆಲವೊಮ್ಮೆ ಬ್ಯಾಂಕ್ಗಳು ನಿಮ್ಮ ಖಾತೆಗೆ ಪರಿಶೀಲಿಸಬಹುದು ಮತ್ತು ವಿವರವಾದ ಮಾಹಿತಿಯನ್ನು ಕೂಡ ನೀವು ಕೇಳ್ಕೊಬಹುದು. ಉಳಿತಾಯ ಖಾತೆ ಅಥವಾ ಇತರ ಖಾತೆಗಳಲ್ಲಿ ಹಣದ ಹರಿವು ಹೆಚ್ಚಾಗಿದ್ದರೆ ನಿಮಗೆ ಆದಾಯ ತೆರಿಗೆಯಿಂದ ಕೂಡ ಒಂದು ನೋಟಿಸ್ ಕೂಡ ಬರುತ್ತೆ. ಹಿರಿಯ ನಾಗರಿಕರಿಗೆ ಆಗಲೇ ಹೇಳ್ದಾಗೆ ವರ್ಷಕ್ಕೆ ಅಂದರೆ ಅಂದರೆ ಹಿರಿಯ ನಾಗರಿಕರಿಗೆ ಅವ್ರಿಗೆ ಸೇವಿಂಗ್ಸ್ ಎಷ್ಟು ಇಡ್ಬೋದು ಅಂದರೆ ಒಂದು ಲಕ್ಷದವರೆಗಡೆ ಅವರು ಕೂಡ ಅಮೌಂಟ್ನ ಸೇವಿಂಗ್ಸ್ ಇಟ್ಕೋಬೋದು. ಅದು ಬಂದು ಸೀನಿಯರ್ ಸಿಟಿಸನ್ ಅವರು ಆಗಿರ್ತಾರೆ. ಹಾಗಾಗಿ ಹಿರಿಯ ಅಂದರೆ ಹಿರಿಯ ನಾಗರಿಕರು ಒಂದು ಲಕ್ಷದ ಹೊರಗಡೆ ಉಳಿತಾಯ ಕೂಡ ಮಾಡ್ಬೋದು. ಈ ಬಗ್ಗೆ ನಿಮಗೆ ಯಾವುದೇ ಒಂದು ತನಿಖೆಯೂ ನಡೆಸೋ ಹಾಗಿಲ್ಲ, ಯಾವ್ದು ಎಲ್ಲೂ ಕೂಡ ಕೇಳಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಅವ್ರು ಒಂದು ಲಕ್ಷದೊಳಗಡೆ ಉಳಿತಾಯನ ಮಾಡ್ಬೋದು. ಇದು ಇಂದು ಒಂದು ಬ್ಯಾಂಕ್ಗಳು ಗ್ರಾಹಕರ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ಉಳಿಸಿಕೊಂಡಿದ್ದರೆ ದಂಡ ವಿಧಿಸ ವಿಧಿಸುತ್ತದೆ. ನಿಮಗೆ ಗೊತ್ತಲ್ವಾ, ಕನಿಷ್ಠ ಬ್ಯಾಲೆನ್ಸನ್ನು ಏನಾದರೂ ಉಳಿಸ್ಕೊಳ್ ಕೊಂಡಿಲ್ಲ ಕೊಳ್ಳಿಲ್ಲ ಅಂತಂದರೆ ದಂಡ ಕೊಡಂದರೆ ಫೈನ್ ಹಾಕ್ತಾರೆ. ಕೆಲವು ದಿನಗಳ ನಂತರ ಖಾತೆಗೆ ಹಣ ಹಾಕಿದರೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಂಡಿದ್ದಕ್ಕೆ ದಂಡ ಕೂಡ ಕಡಿತಗೊಳಿಸಲಾಗುತ್ತದೆ. ಇದರಿಂದ ಬ್ಯಾಂಕ್ಗಳು ಕನಿಷ್ಠ ಬ್ಯಾಲೆನ್ಸ್ ಹೆಸರಿನಲ್ಲಿ ತುಂಬ ದುಡ್ಡನ್ನ ಮಾಡ್ತಾ ಇದ್ದೇನೆ ಅಂತ ನಾನು ನಿಮಗೆ ಪದೇ ಪದೇ ಇದನ್ನೇ ಹೇಳ್ತಾ ಇದ್ದೀನಿ. ಏನಕ್ಕೆ ಇದನ್ನು ಎರಡು ಸತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಯವಿಟ್ಟು ನೀವು ಒಂದು ಅಕೌಂಟ್ ಓಪನ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದರೊಳಗಡೆ ನೀವು ಮಿನಿಮಮ್ ಬ್ಯಾಲೆನ್ಸನ್ನ ಇಡಿ. ನೀವು ಒಬ್ಬರೇ ಅಂತಲ್ಲ ಸ್ನೇಹಿತರೆ, ನಿಮ್ಮೊಬ್ಬರಿಂದ ಅಂತಲೇ ಅಲ್ಲ, ನಿಮ್ಮಿಂದ ಆಗ್ಬೋದು, ಇನ್ನೊಬ್ಬರಿಂದ ಆಗ್ಬೋದು, ಹೇಳೋಕ್ಕಾಗಲ್ಲ ಇಷ್ಟು ಜನ ಅಂತೇಳಿ. ಹಾಗಾಗಿ ಎಲ್ಲ ಒಂದು ರೀತಿ ನೋಡಿದ್ರೆ ಪ್ರತಿಯೊಬ್ಬರಿಂದನೂ ಮುನ್ನೂರರಿಂದ ಆರು ಆರುನೂರು ತನಕ ಒಂದು ಮೊತ್ತದ ಒಂದು ಫೈನನ್ನು ಕೂಡ ಹಾಕ್ತಾ ಇದ್ದಾರೆ. ಈ ಒಂದು ಫೈನ್ ಹಾಕೋದು ಯಾವ್ಯಾವ ಬ್ಯಾಂಕಿಗೆ ಎಷ್ಟಿದೆ ಅಂತ ಹೇಳಿದ್ರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ಸಾವಿರದ ಐನೂರ ಮೂವತ್ತೆಂಟು ಎಂಟು ಕೋಟಿ ಕೂಡ ಅವರು ಅತಿ ದೊಡ್ಡ ಬ್ಯಾಂಕ್ ಆಗಿರೋದ್ರಿಂದ ಅಷ್ಟವರು ಮಾಡಿದ್ದಾರೆ ಫೈನ್ನ. ಎಸ್ ಬಿ ಐಲಿ ಹೇಳಬೇಕು ಅಂತ ಹೇಳಿದ್ರೆ ಈ ಬ್ಯಾಂಕಲ್ಲಿ ದಂಡವನ್ನು ಕೂಡ ವಿಧಿಸುವುದನ್ನು ನಿಲ್ಲಿಸಿದೆ. ಅಂದರೆ ಈ ಅಕೌಂಟಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೂ ಅವರು ಡಿಡಕ್ಟ್ ಮಾಡೋದನ್ನ ಸ್ಟಾಪ್ ಮಾಡಿದ್ದಾರೆ. ಬಟ್ ಐದು ವರ್ಷಗಳ ಖಾಸಗಿ ಮತ್ತು ಸರ್ಕಾರಿ ಬ್ಯಾಂಕ್ಗಳು ಕನಿಷ್ಠ ಮೊತ್ತ ನಿರ್ವಹಣೆ ಹೆಸರಿನಲ್ಲಿ ತುಂಬ ಅಮೌಂಟ್ನ ಸಂಗ್ರಹ ಮಾಡಿದೆ. ಹಾಗಾಗಿ ಈ ಒಂದು ಉದ್ದೇಶದಿಂದ ಅವರೆಲ್ಲ ಯೋಚನೆ ಮಾಡಿ ಈ ಒಂದು ಹೊಸ ನಿಯಮವನ್ನು ಕೂಡ ಜಾರಿಗೆ ತಂದಿದ್ದಾರೆ. ಆ ನಿಯಮ ಯಾವಾಗಿಂದ ಜಾರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈಗ ನೀವು ನೋಡಿದ ಹಾಗೇನೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕೂಡ ಆಗಿದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ, ಕೆಲವೊಂದು ಖಾಸಗಿ ಮತ್ತು ಸರ್ಕಾರಿ ಬ್ಯಾಂಕ್ಗಳು ಆಗಿದೆ. ಇಷ್ಟು ಬ್ಯಾಂಕ್ಗಳಿಂದ ಅವರು ಫೈನ್ಗಳಿಂದನೇ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ, ಕೋಟಿಗಟ್ಟಲೆ ಫೈನ್ ಪಡ್ಕೊತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಅಕ್ಟೋಬರ್ ಹದಿನೈದರಿಂದ ನಿಯಮವನ್ನು ಬದಲಾವಣೆ ಮಾಡಿ ಇದನ್ನ ಜನರ ಮುಂದೆ ಅವರಿಗೆ ತಿಳಿಸೋಕ್ಕೋಸ್ಕರ ಈ ಒಂದು ವಿಷಯನ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. Thanks for watching. ಹೆಚ್ಚಿನ ಮಾಹಿತಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Beautiful creation blog ಮತ್ತು ಮಾಹಿತಿನ ಪಡ್ಕೊಳ್ಳಿ.